ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Public Kalarava ವಾಹಿನಿಯ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ.
ಪದಕಮಲಂ ಕರುಣಾನಿಲಯೇ ವರಿವಸ್ಯತಿ ಯೋನುದಿನಂ ಸುಶಿವೇ.
ಸುಮಾರು 400ರಿಂದ 700 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತ ಈ ಕ್ಷೇತ್ರದಲ್ಲಿ ಮೊದಲು ಭಕ್ತಾದಿಗಳಿರಲಿ ಒಂದು ಜನ ಕೂಡ ಬರೋದಿಕ್ಕೆ ಹೆದರುತ್ತಿದ್ದಂತ ಈ ಕ್ಷೇತ್ರದಲ್ಲಿ ಯಾವ ಜನರು ಆತ್ಮ ಅನ್ನೋದಿಕ್ಕೆ ಹೆದರುತ್ತಿದ್ರೋ, ಆ ಆತ್ಮ ಅನ್ನೋ ಪ್ರಶ್ನೆಗೋಸ್ಕರ ಈ ದೇವಸ್ಥಾನಕ್ಕೆ ಬರ್ತಾ ಇರ್ಲಿಲ್ವೋ, ಆ ಜನರೇ ಇಲ್ಲಿ ಇಂದು ಸಾವಿರಾರು ಮಟ್ಟಿಗೆ ಬಂದು ಭಕ್ತಾದಿಗಳಾಗಿ ಮಾರ್ಪಟ್ಟಿದ್ದಾರೆ. ದೇವರು ಮತ್ತು ಆತ್ಮಗಳು ಎರಡೂ ಕೂಡ ವಾಸಿಸುವಂತಹ ಏಕೈಕ ಕ್ಷೇತ್ರವೇ ಕೇರಳದಲ್ಲಿ ಮಾತ್ರ ಸಿಗೋದು ಅಂದ್ರೂ ಕೂಡ ತಪ್ಪಾಗಲಾರದು. ಎಂದಾದರೂ ನೀವು ಆತ್ಮಗಳೊಡನೆ ಮಾತನಾಡಬೇಕೆಂದು ಬಯಸಿದ್ದೀರಾ? ಹಾಗಿದ್ರೆ ಈ ಕ್ಷೇತ್ರ ನಿಮಗೆ ಸರಿಯಾದ ಆಯ್ಕೆ ಅಂತಾನೆ ಹೇಳ್ಬಹುದು. ವಿಷ್ಣುಮಾಯ ಸ್ವಾಮಿಯ ಮಾಯಾವಿ ಶಕ್ತಿಯಿಂದ ಹುಟ್ಟಿದಂತಹ ಆತ್ಮಗಳೇ ಕುಟ್ಟಿ ಚಾತನ್ ಆತ್ಮಗಳು. ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯವೂ ಕೂಡ ಕುಟ್ಟಿ ಚಾತನ್ ಆತ್ಮದ ಆಗಮನವಾಗುತ್ತದೆ. ಹಾಗೂ ಎಷ್ಟೋ ಭಕ್ತಾದಿಗಳು ತಮ್ಮ ಬೆಟ್ಟದಷ್ಟು ಕಷ್ಟಗಳನ್ನು ಹೊತ್ತು ಬಂದಂತಹ ಕಷ್ಟಗಳಿಗೆ ಪರಿಹಾರವನ್ನು ಸ್ವತಃ ಕುಟ್ಟಿ ಚಾತನ್ ಆತ್ಮವೇ ತಿಳಿಸುತ್ತದೆ. ನೀವಿಲ್ಲಿ ನೋಡ್ತಾ ಇರೋದು ಕುಟ್ಟಿ ಚಾತನ್ ಆತ್ಮಗಳನ್ನು ಬಂಧಿಸಿರುವಂತಹ ಸ್ಥಳ. ಈ ಸ್ಥಳದಲ್ಲಿ ವಿಶೇಷ ಏನಂದ್ರೆ ಮದ್ಯಪಾನದಿಂದ ಅಭಿಷೇಕವನ್ನ ನೆರವೇರಿಸುತ್ತಾರೆ ಹಾಗೂ ಪ್ರಸಾದವಾಗಿ ಕೋಳಿಯ ರಕ್ತವನ್ನು ಅರ್ಪಿಸುವಂತಹ ಸ್ಥಳವಿದು. ವಂಶ ಪಾರಂಪರೆಯಿಂದ ಒಬ್ಬರಾದ ಮೇಲೆ ಒಬ್ಬರು ತಮ್ಮ ವಂಶಸ್ಥರೇ ಈ ಕ್ಷೇತ್ರದ ಧರ್ಮಪಾಲನೆಯನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಸುಮಾರು 600ರಿಂದ 700 ವರ್ಷಗಳ ಪುರಾತನವಾಗಿರುವಂತಹ ಈ ಕ್ಷೇತ್ರದ ಈಗಿನ ಧರ್ಮಾಧಿಕಾರಿಗಳು ಬಂದು ಶ್ರೀ ಉಂಟಿ ಪದ್ಮನಾಭನ್ ಸ್ವಾಮಿಯವರು. ಶಿವಪಾರ್ವತಿಯ ಪುತ್ರ ವಿಷ್ಣುಮಾಯೆ ಸ್ವಾಮಿಯ ಮಾಯಾವಿ ಶಕ್ತಿಯನ್ನು ಇಂದಿನ ಕ್ಷೇತ್ರ ಮಹಿಮೆ ಕಾರ್ಯಕ್ರಮದಲ್ಲಿ ತಿಳಿಸುತ್ತೇವೆ. ನೀವು ಕೂಡ ನೋಡಿ ಹಾಗೂ ಬಂದ ಕ್ಷೇತ್ರವನ್ನು ಒಮ್ಮೆ ಭೇಟಿ ನೀಡಿ ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ.
ಹೌದು ವೀಕ್ಷಕರೇ, ನಾನಿಂದು ನಿಮಗೆ ಪರಿಚಯಿಸುತ್ತಿರುವಂತಹ ಕ್ಷೇತ್ರ ಕರ್ನಾಯಿಲ್ ಮೇಡಂ ಶ್ರೀ ವಿಷ್ಣುಮಯ ಕುಟ್ಟಿಚಾತನ್ ದೇವಸ್ಥಾನ.
600 ವರ್ಷಗಳ ಪಾರಂಪರ್ಯೆಯನ್ನ ಹೊಂದಿರುವಂತಹ ಈ ಕ್ಷೇತ್ರದಲ್ಲಿ ಈಗಿನ ಧರ್ಮಾಧಿಕಾರಿಗಳಾಗಿರುವುದು ಶ್ರೀ ಉನ್ನಿ ಪದ್ಮನಾಭನ್ ಸ್ವಾಮಿಯವರು. ಇವರು ಗುರುಮುತ್ತಪ್ಪನವರು ಮಾಡುತ್ತಿದ್ದಂತಹ ತಾಂತ್ರಿಕ ವಿದ್ಯೆಗಳನ್ನ ವಂಶ ಪಾರಂಪರ್ಯಾಗಿ ಬೆಳೆಸಿಕೊಂಡು ಬರುತ್ತಿರುವಂತಹ ವಂಶಸ್ಥರು. ಅಂದು ಗುರುಮುತ್ತಪ್ಪನ್ ಹಾಕಿದ್ದಂತಹ ನಕ್ಷೆಯನ್ನೇ ಇಂದಿಗೂ ಕೂಡ ಮುನ್ನಡೆಸಿಕೊಂಡು ಮುಂದಿನ ಪೀಳಿಗೆಗೂ ಕೂಡ ಅದನ್ನೇ ಬಳುವಳಿಯಾಗಿ ನೀಡುವಂತಹ ಏಕೈಕ ತಾಂತ್ರಿಕ ವಂಶಸ್ಥರ ಕ್ಷೇತ್ರ. ಮಾಟ ಮಂತ್ರದ ತಾಂತ್ರಿಕ ವಿದ್ಯೆಗಳಿಗೆ ಅದ್ಭುತ ಸ್ಥಳವೆಂದರೆ ಕೇರಳ ಎಂದೇ ಹೇಳಬಹುದು. ಹೌದು ವೀಕ್ಷಕರೇ, ಕೇರಳದಲ್ಲಿ ನಡೆಯುವಂತಹ ತಾಂತ್ರಿಕ ವಿದ್ಯೆಗಳಿಗೆ ಆಗದಂತಹ ಕೆಲಸ ಇಲ್ಲವೇ ಇಲ್ಲ. ಅದು ಎಂತಹದ್ದೇ ವಾಮಾಚಾರವಿರಲಿ, ಪ್ರೇತ ಬಾಧೆ ಇರಲಿ, ಕಷ್ಟಗಳಿರಲಿ, ಈ ಕ್ಷೇತ್ರಕ್ಕೆ ಬಂದರೆ ಸಾಕು, ಸ್ಥಳದಲ್ಲಿಯೇ ಎಲ್ಲ ಕಷ್ಟಗಳಿಗೂ ಪರಿಹಾರ ಸಿಗುತ್ತದೆ. ನೀವು ಎಂದಾದರೂ ಆತ್ಮಗಳೊಂದಿಗೆ ಸಂಪರ್ಕಿಸಬೇಕೆಂದು ಬಯಸಿದ್ದೀರಾ? ಹಾಗಾದರೆ ಈ ಕ್ಷೇತ್ರ ನಿಮಗೆ ಸರಿಯಾದ ಸ್ಥಳ. ಆತ್ಮಗಳ ದಿಗ್ಬಂಧನವನ್ನೇ ಮಾಡಿಸುವಂತಹ ಪುರಾತನ ಕ್ಷೇತ್ರ. ಸುಮಾರು 399 ಕುಟ್ಟಿಚಾತನ ಆತ್ಮಗಳನ್ನ ತಂತ್ರವಿದ್ಯೆಗಳಿಂದ ಬಂಧಿಸಿ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳುತ್ತಿರುವಂತಹ ಭಯಂಕರ ಕ್ಷೇತ್ರ. ಆತ್ಮಗಳೊಂದಿಗೆ ಮಾತನಾಡಿಸುವುದರ ಜೊತೆಗೆ ನಿಮ್ಮ ಎಲ್ಲ ಕೆಲಸಗಳನ್ನ ಪೂರೈಸಿಕೊಳ್ಳುವವರೆಗೂ ನಿಮ್ಮ ಬಳಿಯೇ ನಿಮಗೆ ಸುರಕ್ಷತೆಯನ್ನ ನೀಡುವಂತಹ ಆತ್ಮಗಳು ವಾಸಿಸುತ್ತಿರುವಂತಹ ಸ್ಥಳವಿದು. ಸುಮಾರು 600 ವರ್ಷಗಳ ಹಿಂದೆ ಕುಟ್ಟಿಚಾತನ್ ಎಂದರೆ ಸಾಕು ಜನಗಳು ಭಯಪಡುತ್ತಿದ್ರು. ಆ ರಸ್ತೆಯಲ್ಲಿ ಮುತ್ಸಂಜೆ ಹೊತ್ತು ಮುಖವೂ ಕೂಡ ಹಾಕುತ್ತಿರಲಿಲ್ಲ. ಅಂತಹ ಭಯಾನಕ ಸ್ಥಳವಿದು. ಇದೀಗ ಇದೇ ಕ್ಷೇತ್ರದಲ್ಲಿ ಲಕ್ಷಾಂತರ ಭಕ್ತರು ತಮ್ಮ ಕೆಲಸಗಳನ್ನ ನೆರವೇರಿಸಿಕೊಳ್ಳಲು ಆತ್ಮಗಳೊಂದಿಗೆ ಸಂಪರ್ಕಿಸಲು ಮೊರೆ ಹೋಗುತ್ತಿರುವಂತಹ ಸ್ಥಳವಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇಂದಿನ ಕ್ಷೇತ್ರ ಮಹಿಮೆ ಕಾರ್ಯಕ್ರಮ ವಿಶೇಷ ಸಂಚಿಕೆ ಶ್ರೀ ವಿಷ್ಣುಮಾಯ ಸ್ವಾಮಿ ಹಾಗೂ ಕುಟ್ಟಿ ಚಾತನ್ಗಳ ಆತ್ಮಗಳ ಕತೆ. ಮತ್ತಷ್ಟು ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಈ ಕ್ಷೇತ್ರದ ಮತ್ತಷ್ಟು ಹಳೆಯ ಎಪಿಸೋಡ್ಗಳ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇತಿಹಾಸನ ತಿಳ್ಕೊಬೇಕು ಅಂದ್ರೆ ಒಮ್ಮೆ ಆ ಲಿಂಕ್ ನ ಓಪನ್ ಮಾಡಿ ನೋಡಿ. ಈ ದೇವಸ್ಥಾನದ ಮತ್ತಷ್ಟು ವಿಡಿಯೋಗಳು ನಿಮಗೆ ದೊರೆಯುತ್ತದೆ. ನಮಸ್ಕಾರಗಳು.